ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಪಾಠ ಇಂಗ್ಲೀಷ್ನಲ್ಲಿ ಒತ್ತಕ್ಷರಗಳು. ಕನ್ನಡದಲ್ಲಿ ಒತ್ತಕ್ಷರಗಳು ನಮ್ಮ ಕನ್ನಡ ಮೀಡಿಯಂ ಮಕ್ಕಳಿಗೆಲ್ಲ ಗೊತ್ತಿರುತ್ತೆ. ಅದರಲ್ಲಿ ಎರಡು ವಿಧ, ಒಂದು ಸಜಾತಿ, ಒಂದು ವಿಜಾತಿ. ಅದೇ ರೀತಿ ಇಂಗ್ಲೀಷ್ನಲ್ಲಿ ಕೂಡ ಒತ್ತಕ್ಷರಗಳಿದ್ದಾವೆ. ಯಾವ ಥರ same type and different type ಅಂತ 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 ನಾವು ವಿಭಜನೆ ಮಾಡ್ಕೋಬೋದು. ಆ ಥರ ಇಲ್ಲ, ನಾವು ಕಲಿಯೋದಕ್ಕೋಸ್ಕರ ಈ ಥರ ಮಾಡ್ಕೊಂಡು ಕಲಿಬೋದು. ಕನ್ನಡದಲ್ಲಿ ಒತ್ತಕ್ಷರಗಳಂದರೆ ಏನು? ಫಸ್ಟ್ ಆಫ್ ಆಲ್, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಒಂದ್ರ ಮುಂದೆ ಒಂದು ಬಂದು ನಿಂತಾಗ, ಅದ್ರ ಮುಂದೆ ಸ್ವರ ಸೇರಿದಾಗ ಅಲ್ಲಿ ಒತ್ತಕ್ಷರ ಮಾರ್ಪಾಡಾಗುತ್ತೆ. ಸರಿನಾ? ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಅಮ್ಮ. ಅಮ್ಮದಲ್ಲಿ ಮಾಗೆ ಒತ್ತಕ್ಷರ ಇದೆ ಅಲ್ವಾ? ಇದನ್ನು ಬಿಡಿಸಿ ಬರೆಯೋಣ. ಮ ಪ್ಲಸ್ ಮ ಪ್ಲಸ್ ಅ, ಮ. ಮಾಗೆ ಮಾವತ್ತು ಮ. ಅರ್ಥ ಆಯ್ತಾ? ಇದು ಒತ್ತಕ್ಷರ. ಸಜಾತಿ ಒತ್ತಕ್ಷರ ಅಂದ್ರೇನು? ವ್ಯಂಜನಕ್ಕೆ, ಯಾವುದೇ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ, ಇದೇನು ವ್ಯಂಜನ ಇದೆ ಇದೇ ವ್ಯಂಜನ ಒತ್ತಾಗಿ ಬಂದರೆ, ಅಂದರೆ ಮಾಗೆ ಮಾನೆ ಇದೆ ಅಲ್ವಾ ಒತ್ತು, ಆಗ ಆ ಥರ ಬಂದರೆ ಅದನ್ನು ಸಜಾತಿ ಒತ್ತಕ್ಷರ ಅಂತ ಕರೀತಾರೆ. ವಿಜಾತಿ ಒತ್ತಕ್ಷರ ಅಂದರೆ ಯಾವುದೇ ಒಂದು ವ್ಯಂಜನಕ್ಕೆ ಬೇರೆ ರೀತಿಯ ವ್ಯಂಜನದ ಒತ್ತು ಬಂದರೆ, ಫಾರ್ ಎಕ್ಸಾಂಪಲ್ ರಮ್ಯಾ ತಗೊಳ್ಳೋಣ ಅಲ್ವಾ, ರಮ್ಯಾ ಹೆಸರು ತಗೊಳ್ಳೋಣ. ಇಲ್ಲಿ ಒತ್ತಕ್ಷರ ಇರೋದು ಯಾವುದಕ್ಕೆ? ಮ್ಯಾಗೆ. ಇಲ್ಲಿ ಮ್ಯಾ ವಿಜಾತಿ ಒತ್ತಕ್ಷರ. ಯಾವ ಥರ ಹೇಳ್ಬೋದು? ಮಾಗೆ ಯಾವತ್ತಿದೆ, ಮಾ ಒಂದು ವ್ಯಂಜನ, ಯಾ ಒಂದು ವ್ಯಂಜನ ಅಲ್ವಾ, ಎರಡೂ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಂಜನಗಳು. ಹಾಗಾಗಿ ಎರಡು ಬೇರೆ ಬೇರೆ ಥರದ ವ್ಯಂಜನಗಳು ಒಂದರ ಮುಂದೆ ಒಂದು ಬಂದು ಅದ್ರ ಮುಂದೆ ಸ್ವರ ಬಂದರೆ ಆಗ ಅಲ್ಲಿ ವಿಜಾತಿ ಒತ್ತಕ್ಷರ ಮಾರ್ಪಾಡಾಗುತ್ತೆ. ಸರಿನಾ? ಒಂದು ಸಜಾತಿ, ಒಂದು ವಿಜಾತಿ. ಇದೇ ಥರ ಇಂಗ್ಲೀಷ್ನಲ್ಲೂ ಕೂಡ. ಈಗ ಇಂಗ್ಲೀಷ್ನಲ್ಲಿ ಈ ಥರ ಕನ್ನಡ ವರ್ಡ್ಸ್ ಬರೋದಿಲ್ಲ, ಕನ್ನಡ ಪದಗಳನ್ನ ಪ್ರಾಕ್ಟೀಸ್ ಮಾಡೋದು ಬೇಡ. ಮಾಡೋಣ, ಫಸ್ಟ್ ಮಾಡೋಣ. ಯಾವ್ದು ಮಾಡೋಣ? ಅಮ್ಮನೇ ಬರೆಯೋಣ. ಅಮ್ಮ ಅಲ್ವಾ? ಹಾಂ, ಇಂಗ್ಲೀಷ್ನಲ್ಲಿ ಬರೀರಿ, ಹೇಳ್ತೀನಿ. ಅಮ್ಮಗೆ ಆಗೆ ಯಾವ್ದು ಹೇಳ್ದೆ ನಾನು? ಆ ಸ್ವರ ಅಲ್ವಾ? ಹಾಗೆ ಯಾವ್ದು ಹೇಳ್ದೆ? ಎ. ಮಾಗೆ, ಮಾಗೆ ಎಮ್ ಅಲ್ವಾ? ಮಾಗೆ ಎಮ್, ಅಮ್ಮ ಆಯಿತು. ಮತ್ತು ಅಮ್ಮ ಅಲ್ವಾ? ಮತ್ತೆ ಎಮ್ ಸೇರಿಸಿ ಎ ಹಾಕಿದ್ರೆ ಅಮ್ಮ. ಅಂದರೆ ಮಾ ಅಂದರೆ ಎಮ್ ಎಮ್ ಎ.
M M A. ಕ ಅಂದರೆ ಕ ಅಂದರೆ ಕೆ ಕೆ ಎ. ಪ ಅಂದರೆ ಪ ಅಂದರೆ P P A, P P A. ಬ ಅಂದರೆ ಬ, ಬಿ ಬಿ ಎ. ನಾನು ಯಾಕೆ ಫಸ್ಟ್ ಕ್ಯಾಪಿಟಲ್ಲು ಆಮೇಲೆ ಸ್ಮಾಲ್ ಬರೀತಾ ಇದ್ದೀನಿ ಅಂತ ಆಮೇಲೆ ಹೇಳ್ತೀನಿ, ಮುಂದಿನ ಕ್ಲಾಸ್ಗಳಲ್ಲಿ ಹೇಳ್ಕೊಡ್ತೀನಿ, ಸರಿನಾ? ಫಸ್ಟ್ ಕ್ಯಾಪಿಟಲ್ ಬರೆದು ಆಮೇಲೆ ಸ್ಮಾಲ್ ಬರೆದಿರೋದು ನಾನು ಮುಂದಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಇವೆಲ್ಲ ಸಜಾತಿ ಒತ್ತಕ್ಷರಗಳು. ಯಾಕೆ ಸದಾ ಸಜಾತಿ ಒತ್ತಕ್ಷರಗಳು? ಎಂ ಮುಂದೆ ಎಮ್ಮೇ ಇದೆ, ಕೆ ಮುಂದೆ ಕೆನೇ ಇದೆ, ಪಿ ಮುಂದೆ ಪಿನೇ ಇದೆ, ಬಿ ಮುಂದೆ ಬಿನೇ ಇದೆ. ನೋಡಿ, ಮಾಗೆ ಮಾನೆ ಒತ್ತಕ್ಷರ ಇದೆ, ಕಾಗೆ ಕಾನೆ ಇದೆ, ಪಾಗೆ ಪಾ ಇದೆ, ಬಾಗೆ ಬಾನೆ ಇದೆ. ಇದು ಸಜಾತಿ ಒತ್ತಕ್ಷರಗಳು. ಇಂಗ್ಲೀಷ್ನಲ್ಲಿ ಇದನ್ನ ಸೇಮ್ ಟೈಪ್ ಅಂತ ಕರೀತಾರೆ, ಸೇಮ್ ಟೈಪ್ ಒತ್ತಕ್ಷರಗಳು ಅಂತ ಕರಿತೀವಿ. ಆ ಥರ ಇಲ್ಲ, ನಾವು ಕಲಿಯೋದಕ್ಕೋಸ್ಕರ ಆ ಥರ ಮಾಡ್ಕೊಂಡು ಕಲಿಯೋಣ, ಕಲಿಯೋಕೇನಂತೆ ಅಲ್ವಾ? ಹ್ಞೂ ಈಗ ನಮಗೆ ಸಜಾತಿ ಒತ್ತಕ್ಷರಗಳು ಇಂಗ್ಲೀಷ್ನಲ್ಲಿ ಕಲ್ತ್ವಿ. ನಾನು ಬೇರೆ ಬೇರೆವಕ್ಕೆ ಇಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು, ಆಯಿತಾ? ಗಾಗೆ ಹೇಳಬೇಕು ನನಗೆ, ಗೋಗೆ ಹೇಳಬೇಕು. ಗೋಗೆ ನಾನು ಹೇಳ್ಕೊಟ್ಟಿಲ್ಲ ಅಲ್ವಾ? ಗೋದೊಂದು ಹೇಳ್ಕೊಡ್ತೀನಿ ನೋಡಿ. ಜಿ, ಗಾಗೆ ಏನು ಹೇಳ್ಕೊಟ್ಟಿದ್ದೆ? ಜಿ ಅಲ್ವಾ? ಪ್ಲಸ್ ಜಿ ಪ್ಲಸ್ ಗೋ ಬರೆಯೋದಕ್ಕೆ ಏನು ಬರಿಬೇಕು ಮುಂದೆ? ಎ ಇ ಐ ಓ ಎನಲ್ಲಿ ಯಾವ್ದು ಹಾಕಬೇಕು? ಓ, ಜಿ ಜಿ ಓ, ಇದು ಗೋ ಆಯಿತು. ಪೋ ಬರೆಯೋಣ. ಪೋ, ಪಿ ಪಿ ಓ, ಪೋ. ರೋ, ರೋ ಅಲ್ವಾ? ರೋ ಬರೆಯೋಣ. ರೋಗೆ ಯಾವ ಥರ ಬರಿತೀವಿ? ಆರ್ ಆರ್ ಓ, ಇದು ರೋ. ವ, ವಿ ವಿ ಎ, ವ. ಇನ್ನೇನಿದೆ? ಇನ್ನೂ ಯಾವ ಥರ ಆದರೂ ಹೇಳಿ, ಅಥವಾ ನಿಮಗೆ ಅನ್ಸಿದ್ರೆ ನೀವು ನಿಮ್ಮ ನಿಮ್ಮ ಕೈಯಲ್ಲಿರೋ ಬುಕ್ಕಲ್ಲಿ ಬರೀತಾ ಹೋಗಿ. ಇದು ಕಾಗುಣಿತಕ್ಕೂ ಒತ್ತಕ್ಷರ ಬರುತ್ತೆ. ಅಂದರೆ ನಾವು ಬರೀ ವರ್ಣಮಾಲೆಗೆ ಅಷ್ಟೇ ಒತ್ತಕ್ಷರ ಅಲ್ಲದೆ, ವರ್ಣಮಾಲೆಗೆ ಮಾತ್ರ ಒತ್ತಕ್ಷರ ಅಲ್ಲದೆ ಕಾಗುಣಿತಗೂ ಒತ್ತಕ್ಷರ ಬರುತ್ತೆ ಅಲ್ವಾ? ನೋಡಿ, ಯಾವಾಗ ಯಾವುದ್ರಲ್ಲಿ ಬರುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವು ಏ ಯಾರೋ ಅಲ್ಲಿರೋದು ಅಂತ ಕೇಳೋದು, ಅದು ಕಾಗುಣಿತ. ಯಾರಪ್ಪೋ ಅಲ್ಲಿರೋದು, ಯಾರಪ್ಪೋ ಯಾರಪ್ಪೋ ಅಂತ ಬಂದಾಗ ನೋಡಿ ಇಲ್ಲಿ ಕಾಗುಣಿತಕ್ಕೆ ಒತ್ತಕ್ಷರ ಬಂತು ಅಲ್ವಾ? ಬರೀ ಪೋ ಓ ಅನ್ನೋ ಸ್ವರದ್ದು ಮಾತ್ರ ಬರೀತಿದ್ದಾಳೆ ಅಂತ ಅನ್ಕೋಬೇಡಿ. ನನಗೆ ಇದು ನೆನಪಾಗ್ತಾ ಇದೆ, ಬರೀ ಓನೇ ಅಲ್ಲ, ಕಾ, ಕ, ಕಿ, ಕಿ, ಕು ಇವೆಲ್ಲದಕ್ಕೂ ಒತ್ತಕ್ಷರಗಳು ಹಾಕಬಹುದು, ಒತ್ತಕ್ಷರಗಳನ್ನು ಹಾಕಿ ಬರಿಬಹುದು, ಸರಿನಾ? ಅಕ್ಕಿ, ಅಕ್ಕಿಗೆ ಏನು ಬರುತ್ತೆ? ಎ ಕೆ ಕೆ ಐ, ಅಕ್ಕಿ. ಅರ್ಥ ಆಯ್ತಾ? ಜಗ್ಗು, ಜಗ್ಗುಗೆ ಏನು ಬರುತ್ತೆ? J A G G U, jug. ಅರ್ಥ ಆಗ್ತಿದ್ಯಾ ಯಾವ ಥರ ಹೇಳ್ತಾ ಇದ್ದೀನಿ ಅಂತ? ಓಕೆ, ಸಜಾತಿ ಒತ್ತಕ್ಷರಗಳಿಗೆ ನಾನಿನ್ನು ಇನ್ನೂ ಸ್ವಲ್ಪ ಹೇಳ್ತೀನಿ, ಅವನ್ನ ನೀವು ಮನೇಲಿ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿ. ಯಾವ್ಯಾವ ಹೇಳ್ತೀನಿ, ಯಾವ ಬರಿಬೇಕು ಅಂದರೆ ವರ್ಣಮಾಲೆ ಬರ್ಕೊಳ್ಳಿ ಫಸ್ಟು. ವರ್ಣಮಾಲೆ ಬರೆದು ವರ್ಣಮಾಲೆ ಪ್ಲಸ್ ಒತ್ತಕ್ಷರ, ಸರಿನಾ? ವರ್ಣಮಾಲೆನಲ್ಲಿ ಸ್ವರಗಳನ್ನು ತಗೋಬಾರ್ದು, ಸ್ವರಕ್ಕೆ ಒತ್ತಕ್ಷರ ಯಾವತ್ತೂ ಬರಲ್ಲ, ಆಯಿತಾ? ವ್ಯಂಜನಗಳಿಗೆ, ಎಲ್ಲ ವ್ಯಂಜನಗಳಿಗೆ ಒತ್ತಕ್ಷರನ ಹಾಕಬೇಕು. ವ್ಯಂಜನಗಳಲ್ಲಿ ಅಂದರೆ ಕಾಯಿಂದ ಳಾವರೆಗೂ ಎಲ್ಲವಕ್ಕೂ ಒತ್ತಕ್ಷರಗಳು ಹಾಕಿ ಕಾವತ್ತು, ಗಾವತ್ತು, ಜಾವತ್ತು ಜ, ಝಾವತ್ತು ಜ, ಈ ಥರ ಎಲ್ಲನೂ ಬರಿಬೇಕು ಅಪ್ ಟು ಳಾವರೆಗೂ, ಳಾವತ್ತು ಳಾವರೆಗೂ. ವರ್ಣಮಾಲೆದಾಯಿತು. ಇವೆಲ್ಲ ನೀವು ಮಾಡಬೇಕು, ನಾನು ಹೇಳ್ಕೊಡೋದಕ್ಕೆ ಇಲ್ಲಿ ಟೈಮ್ ಅಷ್ಟು ಇರೋದಿಲ್ಲ, ಸರಿನಾ? ಮತ್ತು ಕಾಗುಣಿತ, ಕಾಗುಣಿತಕ್ಕೆ ಒತ್ತಕ್ಷರ ಹಾಕಬೇಕು, ಹಾಕಿ ಬರ್ಕೋಬೇಕು. ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಮನೆಯಲ್ಲಿ. ಯಾವ ಥರ ಹೇಳ್ಕೊಡ್ತೀನಿ. ಕಾ ತಲ್ಕಟ್ಟು ಕಾ, ಕಾಗ್ ದೀರ್ಘ ಕಾ, ಕಾ ಗುಡ್ಸು ಕಿ, ಗುಡ್ಸಿನ ದೀರ್ಘ ಕಿ, ಕೊಂಬು ಕೊಂಬಿಳಿ, ಒಟ್ರ ಸುಳಿ, ಕಾಕೇತ್ವ ಕೆ, ಏತ್ವನ್ ದೀರ್ಘ ಐತ್ವ, ಮತ್ತು ಐತ್ವದ ದೀ ಕ ಕೋತ್ವ, ಓತ್ವನ್ ದೀರ್ಘ ಕಾ ಕೌತ್ವ, ಕಾಕ್ ಒಂದು ಸೊನ್ನೆ ಸಮ್, ಕಾಕ್ ಒಂದು ಸೊನ್ನೆ ಕಹ, ಕಾಕ್ ಎರಡು ಸೊನ್ನೆ ಕಹ. ಇದಕ್ಕೆ ಕಾವತ್ತು, ಸರಿನಾ? ಎಲ್ಲದಕ್ಕೂ ಕಾವತ್ತಾಕಿ ಬರಿಬೇಕು. ಇದು ಕನ್ನಡದಲ್ಲಿ ಬರ್ದಿದ್ದೀರಾ, ಇದ್ರ ಪಕ್ಕನೇ ಇಂಗ್ಲೀಷ್ನಲ್ಲಿ ಬರಿಬೇಕು. ಯಾವ ಥರ ಬರೀತೀರಾ? ಕೆ ಕೆ ಎ ಕ, ಜಿ ಜಿ ಎ ಗ, ಈಗ ಜ, ಜೆ ಜೆ ಎ ಜ, ಜೆ ಎಚ್ ಜೆ ಎ ಝ. ಎರಡನೇ ಅಂದರೆ ಮಹಾಪ್ರಾಣಗಳಿಗೆ, ಸರಿನಾ?
ಮಹಾಪ್ರಾಣಗಳಿಗೆ ಜೆ ಎಚ್ ಹಾಗೆ ಇರುತ್ತೆ, ಎಚ್ ಹಾಗೆ ಇರುತ್ತೆ. ಅದ್ರ ಮುಂದೆ ಬರುವಂಥ ಮತ್ತೆ ಜೆ ಬರುತ್ತಲ್ವ, ಅದ್ರ ಮುಂದೆ ಬರೋದಕ್ಕೆ ಎಚ್ ಇರಲ್ಲ. ಈಗ ಎರಡನೇ ಝ ಬರಿತೀನಪ್ಪ, ಎರಡನೇ ಜಾಗೆ ಜಾವತ್ತು ಹಾಕ್ತಿದ್ದೀನಿ ಅಂತಂದರೆ ಜಾಗೇನು ಬರುತ್ತೆ? ಜೆ ಎಚ್ ಎ ಜ ಪ್ಲಸ್ ಜೆ ಎಚ್ ಎ ಜ. ಈಗ ಜಾ ಮುಂದೆ ಜಾ ಬಂತು ಅಲ್ವಾ, ನಾವು ಹೆಂಗೆ ಇದನ್ನು ಕೂಡಿಸಿ ಬರಿತೀವಿ? J H plus J A. ಇಲ್ಲಿ ಎಚ್ ತಗೊಳ್ಳೋದಿಲ್ಲ ತಗೊಳ್ಳೋದಿಲ್ಲ ಇದು ಒತ್ತಕ್ಷರದ ಎಚ್ಚು, ಇದು ಮೇಯ್ನ್ ಅಕ್ಷರದ ಎಚ್ಚು, ಆಯಿತಾ? ಈ ಎಚ್ ತಗೋತೀವಿ, ಈ ಎಚ್ ತಗೊಳ್ಳೋದಿಲ್ಲ, ಸರಿನಾ? ಬರೀ ಜೆ ಎಚ್ ಜೆ ಎ ಅಂತ ತಗೊಂಡು ಬರಿತೀವಿ, ಸರಿನಾ? ಫಾರ್ ಎಕ್ಸಾಂಪಲ್ ಛ, ಸಿ ಎಚ್ ಎ ಛ, ಎರಡನೇ ಛಾಗೂ ಸಿ ಎಚ್ ಎ ಛಾನೇ, ಫಸ್ಟ್ನೇ ಛಾಗೂ ಸಿ ಎಚ್ ಎ ಛಾನೇ ಇದೆ. ನೀವು ಮೊದಲನೇ ಛಾಗೆ ಒತ್ತಕ್ಷರ ಯಾವ ಯಾವ ಥರ ಬರೀತೀರಾ? ಸಿ ಎಚ್ ಸಿ ಎ ಅಥವಾ ಸಿ ಎಚ್ ಎಚ್ ಎ, ಸರಿನಾ? ಹ್ಞೂ ಆದಷ್ಟು ಈ ಥರ ಒತ್ತಕ್ಷರಗಳು ಇಂಗ್ಲೀಷ್ನಲ್ಲಿ ಬರೋದಿಲ್ಲ, ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಈ ಥರ ಛಾಗೆ ಜಾಗೆ ಈ ಥರ ಒತ್ತಕ್ಷರಗಳು ಇಂಗ್ಲೀಷ್ನಲ್ಲಿ ಬರೋದಿಲ್ಲ, ಸರಿನಾ? ಈಗ ಕಾಗುಣಿತ ಅಲ್ಲ, ವರ್ಣಮಾಲೆಗೆ ನೀವು ಇಂಗ್ಲೀಷ್ನಲ್ಲೂ ಬರೀಬೇಕು, ಅದ್ರ ಜೊತೆ ಕಾಗುಣಿತಕ್ಕೂ ಇಂಗ್ಲೀಷ್ನಲ್ಲಿ ಬರೀಬೇಕು. ಕೆ ಎ ಕ ಅಲ್ವಾ? ಈಗ ನಾವು ಕೆ ಎ ಕನ ಒತ್ತಕ್ಷರದಲ್ಲಿ ಬರೆಯೋಣ. ಕೆ ಕೆ ಎ ಖ, ಕೆ ಎ ಎ ಕ ಅಲ್ವಾ? ಇದನ್ನು ಕೆ ಕೆ ಎ ಎ ಕ, ಕೆ ಐ ಕಿ ಅಲ್ವಾ? ಕೆ ಕೆ ಐ ಕಿ, ಕೆ ಇ ಇ ಕಿ ಅಲ್ವಾ? ಕೆ ಕೆ ಇ ಇ ಕೀ. ಯಾವುದಾಗುತ್ತಿದು? ಒತ್ತಕ್ಷರ ಆಗುತ್ತೆ, ಸರಿನಾ? ಹ್ಞೂ ಮುಂದದೆಲ್ಲ ನೀವು ಬರ್ಕೊಳ್ಳಿ. ಇದೇ ಥರ ಗಾಗೆ ಬರಿಬೇಕು, ಆಯಿತಾ? ಜಾಗೆ, ಛಾಗೆ, ಅಪ್ ಟು ಳಾವರೆಗೂ ಬರಿಬೇಕು. ಇಷ್ಟೂ ನಿಮಗೆ ಹೋಮ್ವರ್ಕು. ಇದ್ರ ಜೊತೆಗೆ ನಾನೀಗ ಪದಗಳನ್ನು ಬರೆಯೋದನ್ನು ಕಲಿಸ್ತೀನಿ. ಪದಗಳು, ಕನ್ನಡ ಪದಗಳು ನಾವು ಎಷ್ಟು ಕಲಿತ್ರೂ ಕನ್ನಡನೇ ಕಲಿಯೋ ಥರ ಆಗ್ತಿರುತ್ತೆ. ನಾವೀಗ ಇಂಗ್ಲೀಷ್ ಪದಗಳನ್ನ ಕಲಿಯೋಣ. ಯಾವ್ದು ಕಲಿಯೋಣ? ವೀಲ್. ವೀಲ್ ಅಂದರೆ ಗೊತ್ತಾ? ಗಂಡ್ಮಕ್ಳಿಗೆ ಗೊತ್ತಿರುತ್ತೆ. ವೀಲ್ ಅಂದರೆ ಚಕ್ರ ಅಂತ ಕನ್ನಡದಲ್ಲಿ, ಸರಿನಾ? ವೀಲ್ ಅಂದರೆ ಚಕ್ರ. ವೀಲ್ನ ಇಂಗ್ಲೀಷ್ನಲ್ಲಿ ಬರೀರಿ. ಮತ್ತೀಗ ಚಕ್ರನ ಇವಾಗ ಕನ್ನಡದಲ್ಲಿ ಚಕ್ರ ಅಂತ ಹೇಳ್ತೀಯ, ಇಂಗ್ಲೀಷ್ಗೆ ಹೋಗ್ಬಿಟ್ಟು ನೀನು ಚಕ್ರ ಅಂತ ಹೇಳೋಕ್ಕಾಗುತ್ತಾ? ಇಂಗ್ಲೀಷ್ನಲ್ಲಿ ಚಕ್ರ ಅಂದರೆ ವೀಲ್ ಅಂತ ಇದೆ. ಸೊ ವೀಲ್ ಅನ್ನೋದು ನಿನಗೆ ಗೊತ್ತಿರುತ್ತೆ. ವೀಲ್ನ ಇಂಗ್ಲೀಷ್ನಲ್ಲಿ ಹೆಂಗೆ ಬರೀತೀಯಾ? ವಿ ವಾಗುಡ್ಸನ್ ದೀರ್ಘ ವಿ, ಲಗೆ ಎಲ್. ಆದರೆ ಇಂಗ್ಲೀಷ್ನಲ್ಲಿ ನಾನು ಹೇಳ್ಕೊಟ್ಟಿದ್ದೆ ವಾಗೆ ಸಮ್ಟೈಮ್ಸ್ ಡಬ್ಲ್ಯೂ ಯೂಸ್ ಮಾಡ್ತಾರೆ ಅಂತ ಅಲ್ವಾ? ಈ ವೀಲ್ಗೆ ಡಬ್ಲ್ಯೂ ಯೂಸ್ ಮಾಡಬೇಕು. ಇಲ್ಲಿ ವೀಲ್. ವಿಂಡ್, ವಿಂಡ್ ಗೊತ್ತಾ ನಿಮಗೆ?
ವಿಂಡ್. ವಿಂಡ್ ಅಂದರೆ ಗಾಳಿ ಅಂತ. ಗಾಳಿ ಬೀಸ್ತಾ ಇದೆ ಅಂತಾರಲ್ಲ, ಅದು ವಿಂಡ್. ವಿಂಡ್ ಅಂದರೆ ಗಾಳಿ. ಇಂಗ್ಲೀಷ್ನಲ್ಲಿ ವಿಂಡ್ ಬರೆಯೋಣ. ಈಗ ವಿಂಡ್ ಏನು ಬರೀತೀಯಾ? W I N D, wind. ಇಂಗ್ಲೀಷ್ನಲ್ಲಿ ಸುಮಾರು ಅಕ್ಷರಗಳು, ಸುಮಾರು ಪದಗಳು ವಿ ಇಂದ ಶುರುವಾಗಲ್ಲ. ಮೊದಲು ನೀವು ಡಬ್ಲ್ಯೂನೇ ಡಬ್ಲ್ಯೂನೇ ತಲೆಯಲ್ಲಿ ಇಟ್ಕೊಂಡು ವಿಂಡ್ ಬರೀರಿ. ಆಮೇಲೆ ಅದು ಸರಿನೋ ತಪ್ಪು ಅಂತಂದು ಗಮನಿಸಿ. ನೀವು ಕಲಿತಾ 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 ನಿಮಗೆ ರೂಢಿ ಆಗುತ್ತೆ ಡಬ್ಲ್ಯೂ ಬರಿಬೇಕಾ ವಿ ಬರಿಬೇಕಾ ಅಂತ. ಸರಿನಾ? ನಾನು ಇದ್ರ ಬಗ್ಗೆ ಕರೆಕ್ಟ್ ಯಾವುದು ಅಂತ ವಿಡಿಯೋ ಮಾಡ್ತೀನಿ. ಡಬ್ಲ್ಯೂ ಬಳಸಬೇಕಾ ವಿ ಬಳಸಬೇಕಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಸರಿನಾ? ಎರಡು ಅಕ್ಷರ ಆಯಿತು, ವಿಂಡ್ ಆಯಿತು, ವೀಲ್ ಆಯಿತು. ಇನ್ನೇನಿದೆ? ಚೇರ್. ಚೇರ್, ಇದು ಚೇರ್ ಅಲ್ಲ, ಚೈರ್. ಅದು ಇಂಗ್ಲೀಷ್ನಲ್ಲಿ ಚೈರ್ ಅಂತಾರೆ. ಕನ್ನಡದಲ್ಲೇನು? ಕುರ್ಚಿ ಅಲ್ವಾ? ಕುರ್ಚಿನ ಇಂಗ್ಲೀಷ್ನಲ್ಲಿ ಚೈರ್ ಅಂತಾರೆ. ಚೈರ್ ಸ್ಪೆಲ್ಲಿಂಗ್ ಹೇಳಿಮ್ಮ. ಚೈರ್ ಸ್ಪೆಲ್ಲಿಂಗು ಯಾವ ಥರ ಬರುತ್ತೆ? ಚೈ. ಚೈಗೆ ಏನು ಹೇಳಿದ್ದೆ ನಾನು? C H A I, ಚೈ. ರ್ಗೆ R, C H A I R, chair. Wow, ಬಂದೋಯ್ತು ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ ಅಲ್ವಾ? ಚೈರ್ ಆಯಿತು. ಮತ್ತಿನ್ನೇನಿದೆ? ಮ್ಯಾಟ್. ಮ್ಯಾಟ್ ಬೇಡ, ಈಗಲೇ ಬೇಡ ಮ್ಯಾಟ್. ಏನಿದೆ? ಸ್ವಿಚ್ ಅಲ್ವಾ? ಸ್ವಿಚ್. ಸ್ವಿಚ್ಚೂ ನಿಮಗೆ ಕಷ್ಟ ಆಗುತ್ತೆ, ಅದು ಈಗಲೇ ಬೇಡ. ಸ್ಕೈ. ಸ್ಕೈ ಅಂದರೆ ಏನು? ಸ್ಕೈ ಅಂದರೆ ಏನು? ಆಕಾಶ. ಆಕಾಶವನ್ನು ನಾವು ಸ್ಕೈ ಅಂತೀವಿ. ಸ್ಕೈ ಸ್ಪೆಲ್ಲಿಂಗ್ ಹೇಳಿ ನೀವು ನೋಡೋಣ. ಸ್ಕೈ, ಎಸ್ ಮುಂದೆ ಯಾವ್ದು ಬರಬೇಕು? ಸ್ಕೈ, ಸ್ ಕೈ ಯಾವ್ದು ಬರುತ್ತೆ? ಎಸ್ ಮುಂದೆ ಕೆ ಬರುತ್ತೆ. ಎ ಐ ಅಲ್ವಾ? ಕೈಗೆ ಎಸ್ ಕೈ ಅಲ್ವಾ? ಇದು ಸ್ಕೈ ಆಗುತ್ತೆ. ಆದರೆ ಇದು ಇಂಗ್ಲೀಷ್ನಲ್ಲಿ ರಾಂಗು. ಯಾಕಂದರೆ ಐ ಅನ್ನೋದನ್ನು ಇಂಗ್ಲೀಷ್ನಲ್ಲಿ ವೈಯಿಂದ ಬರೀತಾರೆ. ಎಸ್ ಕೆ ವೈ ಬರೆದ್ರೆ ಸ್ಕೈ ಮುಗ್ದೋಯ್ತು, ಎ ಐ ಇಲ್ಲ. ನೋಡಿ ಇಂಗ್ಲೀಷ್ ಎಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ಬರುತ್ತೆ ಈ ಥರ. ನಾನು ಇದೇ ಥರ ಇನ್ನೊಂದಷ್ಟು ಪದಗಳನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಜಾಸ್ತಿ ಬಹಳಷ್ಟು ಪದಗಳಿದ್ದಾವೆ. ಪ್ರತಿದಿನ ಹತ್ತತ್ತು ಪದಗಳಂತ ಕಲಿಸಿದ್ರೂ ಎಷ್ಟೋ ಪದಗಳು ಕಲ್ತ್ಕೋಬೋದು. ಈ ಥರ ಇಂಗ್ಲೀಷ್ ಪದಗಳು ಈಸಿಯಾಗಿ ಕನ್ನಡದಿಂದ ಇಂಗ್ಲೀಷ್ ಕಲಿಯೋರು ಬರೆಯೋದಕ್ಕೆ ಬರುವಂಥ ಪದಗಳನ್ನು ನಾನೊಂದು ಸ್ವಲ್ಪ ಹಾಕ್ತೀನಿ. ಅವನ್ನ ನೀವು ಮನೇಲಿ ಕೂತ್ಕೊಂಡು ಬರೀಲೇಬೇಕು. ಅಕಸ್ಮಾತ್ ಗೊತ್ತಾಗಿಲ್ಲ ಅಂದರೆ ನನಗೆ ಇದೇ ವಿಡಿಯೋದಲ್ಲಿ ಕಮೆಂಟಲ್ಲಿ ನೀವು ಯಾವ ಪದ ಗೊತ್ತಾಗ್ತಿಲ್ಲ ಅನ್ನೋದನ್ನು ಕನ್ನಡದಲ್ಲೇ ಟೈಪ್ ಮಾಡಿ ಹಾಕ್ಬೋದು. ನಾನು ಅದನ್ನು ಮತ್ತೆ ವಿಡಿಯೋ ಮಾಡ್ತೀನಿ, ಸರಿನಾ? ಅಥವಾ ಪ್ರತಿ ಪದದ ಸೊಲ್ಯೂಷನ್ ಮತ್ತೆ ವಿಡಿಯೋ ಮಾಡಿದ್ರೆ ಆಯಿತು.